ವೀಕ್ಷಕರೇ ನಮಸ್ಕಾರ. ಪಂಚಾಯಿತಿಯಿಂದ ಪಾರ್ಲಿಮೆಂಟಿನ ತನಕ ಭವ್ಯ ಭಾರತದ ಇತಿಹಾಸವನ್ನು ಬರೆದ ವ್ಯಕ್ತಿ ಇವರು. ಸಮಾಜದ ಜನ ಎಷ್ಟೇ ಅವಮಾನವನ್ನ ಮಾಡಿದ್ರೂ ಕೂಡ ಈ ಮಹಾನ್ ವ್ಯಕ್ತಿ ಎಲ್ಲವನ್ನ ಮೆಟ್ಟಿ ನಿಂತು ದೇಶಕ್ಕೆ ದೊಡ್ಡ ಕೊಡುಗೆಯನ್ನ ನೀಡುವುದರ ಮೂಲಕ ಭಾರತೀಯರ ಹೃದಯದಲ್ಲಿ ಉಳಿದು ಬಿಟ್ಟಿದ್ದಾರೆ. ಇಂತಹ ಮಹಾನ್ ವ್ಯಕ್ತಿಯ ಜನನ ನಮ್ಮ ದೇಶದಲ್ಲಿ ಆಗಿದೆ ಎಂದರೆ ನಮಗೆಲ್ಲ ಹೆಮ್ಮೆಯ ವಿಷಯನೇ. ಇಂದಿಗೂ ನಾವೆಲ್ಲರೂ ಅನುಸರಿಸುತ್ತಿರುವಂತಹ ಭಾರತದ ಸಂವಿಧಾನವನ್ನು ಬರೆದಂತಹ ಮಹಾನಾಯಕ ಡಾಕ್ಟರ್ BR ಅಂಬೇಡ್ಕರ್ ಅವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಅಂಬೇಡ್ಕರ್ ಅವರ ಹೋರಾಟದ ಫಲವಾಗಿ ಇಂದು ದೇಶದಾದ್ಯಂತ ಕೋಟ್ಯಾಂತರ ಮಂದಿ ನೆಮ್ಮದಿಯ ಜೀವನವನ್ನ ನಡೆಸ್ತಾ ಇದ್ದಾರೆ. ಇಂತಹ ದೇಶಪ್ರೇಮಿಯು ಭಾರತ ಸಂವಿಧಾನವನ್ನ ರಚನೆ ಮಾಡುವುದರ ಜೊತೆಗೆ ಭಾರತದ ಮೊದಲ ಕಾನೂನು ಮಂತ್ರಿಯಾಗಿ ಡಾಕ್ಟರ್ BR ಅಂಬೇಡ್ಕರ್ ಅವರು ಅಧಿಕಾರವನ್ನು ವಹಿಸಿಕೊಳ್ತಾರೆ. ಇವರು ಏಪ್ರಿಲ್ 14, 1891ರಲ್ಲಿ ತಂದೆ ರಾಮ್ಜಿ ಮಲೋಜಿ ಸಕ್ಪಾಲ್ ಮತ್ತು ಭೀಮಾಬಾಯಿ ಸಕ್ಪಾಲ್ ರವರ ಮಗನಾಗಿ ಮಧ್ಯಪ್ರದೇಶದ ಮೌನಲ್ಲಿ ಜನಿಸ್ತಾರೆ. ಇವರ ಕುಟುಂಬಸ್ಥರು ಇದ್ದದ್ದು ಮಹಾರಾಷ್ಟ್ರದ ರತ್ನಗಿರಿ ಜಿಲ್ಲೆಯಲ್ಲಿ. ಅಂಬೇಡ್ಕರ್ ಆ ಸಮಯದಲ್ಲಿ ಅಸ್ಪೃಶ್ಯ ಎಂದು ಕರೆಯಲಾಗ್ತಾ ಇದ್ದ ಮಹಾರ್ ಜಾತಿಗೆ ಸೇರಿದವರಾಗಿರ್ತಾರೆ. ಈ ಕಾರಣಕ್ಕಾಗಿ ಶಾಲಾ ದಿನಗಳಲ್ಲಿ ತಾರತಮ್ಯವನ್ನ ಎದುರಿಸಿರ್ತಾರೆ. ಇವರನ್ನ ತರಗತಿಗಳಿಗೆ ಕುಳಿತುಕೊಳ್ಳಿಕ್ಕೆ ಬಿಡ್ತಿರ್ಲಿಲ್ಲ. ತರಗತಿ ಮುಗಿದ ನಂತರ ಮನೆಗೆ ಸಾಗಿಸಬೇಕಾದಂತಹ ಗೋಣಿ ಚೀಲದ ಮೇಲೆ ಕುಳಿತುಕೊಳ್ಬೇಕಾಗ್ತಾ ಇತ್ತು. ಶಾಲೆಯಲ್ಲಿ ನೀರಿನ ಪಾತ್ರೆಗಳನ್ನು ಮುಟ್ಟುವಂತಿರಲಿಲ್ಲ. ಬೇರೆ ಯಾರಾದರೂ ಎತ್ತರದಿಂದ ನೀರನ್ನು ಸುರಿದ್ರೆ ಮಾತ್ರ ನೀರು ಕುಡಿಬೇಕಾಗಿತ್ತು. ಹೀಗೆ ಸಮಾಜದಲ್ಲಿ ಹಲವಾರು ತಾರತಮ್ಯಗಳನ್ನು ಎದುರಿಸುತ್ತಿದ್ದಂತಹ ಅಂಬೇಡ್ಕರ್ ಅವರು ಮುಂದಿನ ದಿನಗಳಲ್ಲಿ ಬಾಂಬೆ ಯೂನಿವರ್ಸಿಟಿಯಲ್ಲಿ ಪದವಿಯನ್ನ ಮುಗಿಸ್ತಾರೆ. ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಕೊಲಂಬಿಯಾ ವಿಶ್ವವಿದ್ಯಾಲಯ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ನಲ್ಲಿ ಅರ್ಥಶಾಸ್ತ್ರವನ್ನ ಅಧ್ಯಯನ ಮಾಡಿ PhD ಪದವಿಯನ್ನ ಪಡಿತಾರೆ. ಅಂಬೇಡ್ಕರ್ ಬಗ್ಗೆ ಮತ್ತೊಂದು ಅಚ್ಚರಿಯ ವಿಷಯ ಅಂದ್ರೆ ಇವರು BA, MA, MSc, PhD, LLD, DSc, barrister ಹೀಗೆ ಊಹಿಸಲಾಗದಂಥ ಎಷ್ಟೋ ಡಿಗ್ರಿಗಳನ್ನು ಇವರು ಮುಗಿಸಿದ್ರಂತೆ. ಒಬ್ಬ ವ್ಯಕ್ತಿ ಇಷ್ಟೊಂದು ಪದವಿಯನ್ನ ಪಡಿತಾರಂದ್ರೆ ಇದು ಸುಲಭದ ಮಾತಲ್ಲ. ಇದಿಷ್ಟು ಇವರ ಶಿಕ್ಷಣದ ಬಗೆಗಿನ ಮಾಹಿತಿಯಾದರೆ, ರಾಜಕೀಯದ ಬಗ್ಗೆ ಹೇಳೋದಾದ್ರೆ ಡಾಕ್ಟರ್ BR ಅಂಬೇಡ್ಕರ್ ಅವರು ಸ್ವತಂತ್ರ ಭಾರತದ ಮೊದಲ ಕಾನೂನು ಮಂತ್ರಿಯಾಗಿ ಸೇವೆಯನ್ನು ಸಲ್ಲಿಸಿರ್ತಾರೆ. 1946ರಲ್ಲಿ ಬೆಂಗಾಲ್ ಪ್ರಾಂತ್ಯದಿಂದ ಸಂವಿಧಾನ ರಚನಾ ಸಭೆಗೆ ಆಯ್ಕೆಯಾಗಿ 1947ರಲ್ಲಿ ಕರಡು ಸಮಿತಿಯ ಅಧ್ಯಕ್ಷರಾಗಿ ನೇಮಕರಾಗ್ತಾರೆ. ಹಗಲು ಇರುಳು ಎನ್ನದೇ ದೇಶಕ್ಕಾಗಿ ಸತತ ಪರಿಶ್ರಮ ಪಟ್ಟಂತ ಇವರನ್ನ ಭಾರತ ಸಂವಿಧಾನದ ಶಿಲ್ಪಿ ಎಂದು ಕೂಡ ಕರೆಯಲಾಗುತ್ತೆ.
ಅಷ್ಟೇ ಅಲ್ಲ, ಭಾರತ ಸಂವಿಧಾನವು ವಿಶ್ವದ ಅತಿ ದೊಡ್ಡ ಲಿಖಿತ ಸಂವಿಧಾನ ಕೂಡ ಹೌದು. ಇನ್ನೊಂದು ಅಚ್ಚರಿಯ ವಿಷಯ ಅಂದ್ರೆ ಬ್ಯಾಂಕುಗಳ ಬ್ಯಾಂಕ್ ಹಾಗೆ ಎಲ್ಲ ಬ್ಯಾಂಕ್ಗಳನ್ನು ನಿಯಂತ್ರಿಸುವ ಶಕ್ತಿ ಹೊಂದಿದ RBI ಅಂದ್ರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆಯಾಗಲು ಅಂಬೇಡ್ಕರ್ ಅವರ ಪಾತ್ರ ಮುಖ್ಯವಾಗಿದೆ. ಇವರು ನ್ಯೂಯಾರ್ಕ್ನ ಕೊಲಂಬಿಯಾ ಯೂನಿವರ್ಸಿಟಿಯಲ್ಲಿ ಸಂಶೋಧನಾ ವಿಷಯವಾಗಿ ಬರೆದಂಥ ಎರಡು ಪುಸ್ತಕದ ಆಧಾರದ ಮೇಲೆ RBI ಬ್ಯಾಂಕ್ನ ಸ್ಥಾಪಿಸಲಾಗಿದೆ. ಇದು ನಮ್ಮ ಭಾರತ ದೇಶದ ಹೆಮ್ಮೆ ಅಂತಾನೆ ಹೇಳ್ಬಹುದು. ಇಂತಹ ವ್ಯಕ್ತಿಯ ಸಾವಿನ ಬಗ್ಗೆ ಹೇಳೋದಾದ್ರೆ, ಇವರು ನಿರಂತರವಾಗಿ ತನ್ನ ದೇಶದ ಪ್ರಗತಿಗಾಗಿ ಶ್ರಮಿಸ್ತಿದ್ರು. ಈ ಸಮಯದಲ್ಲಿ ಅಂಬೇಡ್ಕರ್ರ ಆರೋಗ್ಯಕ್ಕೆ ದೊಡ್ಡ ಸಮಸ್ಯೆ ಒಂದು ಎದುರಾಗಿತ್ತು. ರಾತ್ರಿ ಇಡೀ ನಿದ್ದೆಗೆಟ್ಟು ದೇಶಕ್ಕಾಗಿ ಶ್ರಮಿಸುತ್ತಿದ್ದಂಥ ಅಂಬೇಡ್ಕರ್ ಅವರು ನಿದ್ದೆಯ ಕಾರಣದಿಂದಾಗಿ ಬಳಲ್ತಾ ಇದ್ರು. ನಂತರ ಮಧುಮೇಹ ರೋಗ ಕಾಣಿಸಿಕೊಳ್ಳುತ್ತೆ ಇವರಿಗೆ. ಪ್ರತಿದಿನ ಇನ್ಸುಲಿನ್ ಔಷಧಿಗಳನ್ನು ತೆಗೆದುಕೊಳ್ತಾ ಇರ್ತಾರೆ. ತಮ್ಮ ಆರೋಗ್ಯದ ಸ್ಥಿತಿಯನ್ನ ವಿಚಾರಿಸಿಕೊಳ್ಳಿಕ್ಕಾಗಿ ವೈದ್ಯರಲ್ಲಿ ತೆರಳ್ತಾರೆ. ಆ ಸಮಯದಲ್ಲಿ ಶಾರದಾ ಕಬೀರ್ ಎಂಬುವಂಥ ವೈದ್ಯರನ್ನ ಭೇಟಿಯಾಗ್ತಾರೆ. ಅಂಬೇಡ್ಕರ್ ಅವರ ಸ್ಥಿತಿಯನ್ನು ನೋಡಿ ವೈದ್ಯೆ ಶಾರದಾ ಕಬೀರ್ ಅವರು, ನಿಮ್ಮ ಆರೋಗ್ಯದ ಸ್ಥಿತಿ ತುಂಬಾನೇ ಗಂಭೀರವಾಗಿದೆ, ಆದ್ದರಿಂದಾಗಿ ತಮ್ಮನ್ನ ನೋಡಿಕೊಳ್ಳಲು ಯಾರಾದರೂ ಬೇಕಾಗುತ್ತೆ ಎಂಬುದನ್ನ ಅಂಬೇಡ್ಕರ್ರಿಗೆ ತಿಳಿಸ್ತಾರೆ. ಅಂಬೇಡ್ಕರ್ ಅವರು ತುಂಬಾನೇ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದು ಬಿಡ್ತಾರೆ. ಒಂಟಿಯಾಗಿದ್ದ ವೈದ್ಯೆ ಶಾರದಾ ಕಬೀರ್ ಅವರನ್ನ ವಿವಾಹವಾಗಿ ಬಿಡ್ತಾರೆ. ಮದುವೆಯಾದ ನಂತರ ಶಾರದಾ ಕಬೀರ್ ತನ್ನ ಹೆಸರನ್ನ ಸವಿತಾ ಅಂಬೇಡ್ಕರ್ ಎಂದು ಬದಲಾಯಿಸಿಕೊಳ್ತಾರೆ. ನಂತರದ ದಿನಗಳಲ್ಲಿ ಅಂಬೇಡ್ಕರ್ ವಿಶ್ರಾಂತಿಯನ್ನ ಪಡೆಯದೆ ತನ್ನ ವೃತ್ತಿ ಜೀವನವನ್ನ ಮುನ್ನಡೆಸ್ತಾ ಹೋಗ್ತಾರೆ. ಇದರಿಂದಾಗಿ ಅವರ ಆರೋಗ್ಯದ ಸ್ಥಿತಿ ದಿನದಿಂದ ದಿನ ಕಳೆದಂತೆ ಗಂಭೀರವಾಗುತ್ತಾ ಹೋಗುತ್ತೆ. ಪತ್ನಿ ಸವಿತಾ ಅಂಬೇಡ್ಕರ್ ಎಷ್ಟೇ ಆರೈಕೆ ಮಾಡಿದ್ರೂ ಕೂಡ ಇವರ ಆರೋಗ್ಯದಲ್ಲಿ ಸರಿ ಹೋಗುವಂತೆ ಕಾಣೋದಿಲ್ಲ. ಹೀಗೆ ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ ಅವರು ಹಾಸಿಗೆ ಹಿಡಿಯುವ ಮಟ್ಟಿಗೆ ಬಂದು ಬಿಡ್ತಾರೆ. ದಿನವಿಡೀ ಪುಸ್ತಕಗಳ ಮಧ್ಯೆ ಕಳೆಯುತ್ತಿದ್ದಂಥ ಅಂಬೇಡ್ಕರ್ ಅವರ ಜೀವ ಡಿಸೆಂಬರ್ 6, 1956ರಲ್ಲಿ ಕೋಟ್ಯಾಂತರ ಹೃದಯಗಳನ್ನು ಬಿಟ್ಟು ಹೋಗಿಬಿಡ್ತಾರೆ. ಅಂಬೇಡ್ಕರ್ ಅವರು ತನ್ನ ಜೀವನದಲ್ಲಿ ಎಷ್ಟೇ ಅವಮಾನಗಳಾದರೂ ಕೂಡ ಮೂಲೆ ಗುಂಪಾಗದೆ ಇದನ್ನೆಲ್ಲ ಮೆಟ್ಟಿ ನಿಂತು ಇಂದಿಗೂ ತನ್ನ ಹೆಸರನ್ನ ಜನರ ಬಾಯಲ್ಲಿ ಉಳಿಯುವಂತೆ ಮಾಡಿದಂಥ ಮಹಾನ್ ವ್ಯಕ್ತಿ. ದೇಶದಲ್ಲಿ ಪುರುಷರಂತೆ ಮಹಿಳೆಯರಿಗೂ ಕೂಡ ಸಮಾನ ಹಕ್ಕಿದೆ ಎಂಬುದನ್ನು ತೋರಿಸಿಕೊಟ್ಟಂಥ ನಾಯಕ ಕೂಡ ಹೌದು. ವೀಕ್ಷಕರೇ, ಮುಂಬೈನ ಸಮುದ್ರ ತೀರದಲ್ಲಿರುವಂಥ ದಾದರ್ನಲ್ಲಿ ಡಾಕ್ಟರ್ BR ಅಂಬೇಡ್ಕರ್ ಅವರ ಸಮಾಧಿ ಈ ಸ್ಥಳದಲ್ಲಿದೆ. ಈ ಸ್ಥಳಕ್ಕೆ ಚೈತ್ಯಭೂಮಿ ಎಂದು ಕೂಡ ಕರೆಯಲಾಗುತ್ತೆ. ಇದಿಷ್ಟು ಭಾರತದ ಮಹಾನಾಯಕ ಡಾಕ್ಟರ್ BR ಅಂಬೇಡ್ಕರ್ ಅವರ ಒಂದಿಷ್ಟು ಮಾಹಿತಿಯಾಗಿತ್ತು. ಮತ್ತೆ ಸಿಗೋಣ.